ರೋಲ ಸರ್, ಹೇಳಿ, ಇವತ್ತು ನೀವು ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ಎಷ್ಟೋ ಜನ ಬಡ ಮಕ್ಕಳಿಗೆ ಸಹಾಯ ಮಾಡ್ತಾರೆ ಪ್ರಶಾಂತ್ ಅವ್ರು, ಏನು ಹೇಳ್ತಾರೆ ಇದ್ರ ಬಗ್ಗೆ ನೀವು?
ಇಲ್ಲ ಅಂದರೆ ಪ್ರಶಾಂತ್ ಅವ್ರು ಬಂದು ನಮ್ಮನ್ನು ಮಾತಾಡಿಸಿ ಹೇಳಿದಾಗ ಫಸ್ಟ್ ಅನ್ನಿಸ್ತು, ಯಾಕೆ ಯಾರು ಮಾಡ್ತಾರೆ ಇಂಥವೆಲ್ಲ ಅಂತ ಫಸ್ಟ್ ಅನ್ನಿಸ್ತು ನಮಗೆ. And at the same time ಅವ್ರ ಉದ್ದೇಶ, ಅವ್ರ ದುಡಿಮೆಲಿ ಒಂದಷ್ಟು ಭಾಗನ, ಅಂದರೆ ಬಹುಪಾಲು ಇಂಥ ಮಕ್ಕಳಿಗೋಸ್ಕರ ನಾನು ಮೀಸಲಿಟ್ಟಿದ್ದೀನಿ ಸರ್. ಪ್ರತಿ ವರ್ಷ ಈ ಸ್ಕಾಲರ್ಶಿಪ್ನ ಕೊಡ್ತಾ ಇದ್ದೀನಿ. ಅದರಲ್ಲಿ ಒಂದು ಲೈನ್ ಇದೆ, ಟುಡೇಸ್ ಲರ್ನರ್ಸ್ ಟುಮಾರೋಸ್ ಫ್ಯೂಚರ್ ಅಂತೇನೋ ಒಂದು ಲೈನ್ ಹಾಕ್ಸಿದಾರೆ ಅಲ್ಲಿ, tomorrow's leader ಲೀಡರ್ ಅಂತ.
Today learner, tomorrow leader ಅಂತ.
ಅಂದರೆ ನಾವು ಏನು ಇವತ್ತಿನ ಮಕ್ಕಳು ನಾಳೆ ಭವಿಷ್ಯ ಅಂತ ಏನು ಹೇಳ್ತೀವಿ, ಅದೇ ಥರದ ಒಂದು ಕನಸುಗಳನ್ನ ಇಟ್ಕೊಂಡು ಮಕ್ಕಳಿಗೇನೋ ಒಳ್ಳೇದು ಮಾಡಬೇಕು, ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು. ಯಾಕಂದರೆ ಇವತ್ತು ಯಾವುದೋ ಒಂದು ಮಗ್ ಮಗುಗೆ ಒಂದು ಸ್ಕಾಲರ್ಶಿಪ್ ಸಿಗುತ್ತೆ ಅಥವಾ ನನಗೊಂದು ಫ್ರೀಯಾಗಿ ಒಂದು ಎಕ್ಸಸೈಸ್ ಸಿಗುತ್ತೆ, ಒಂದು ಆರು ತಿಂಗಳು ಅಥವಾ ಒಂದು ವರ್ಷಕ್ಕೆ ಆಗುವಷ್ಟು ಒಂದು ಎಕ್ಸಸೈಸ್ ಒಂದು ಮಗುಗೆ ಸಿಗುತ್ತೆ ಅಂತಂದರೆ ಅವ್ರ ತಂದೆ ತಾಯಿಗೆ ಆ ಬರ್ಡನ್ ಕಮ್ಮಿ ಆಗುತ್ತೆ. ಬೇಕು ಅಂದಾಗ ಆ ಮಗುಗೆ ಅಡ್ವಾನ್ಸ್ ಆಗಿರುತ್ತೆ. ಅಂದರೆ ಅಪ್ಪಂಗೆ ಇನ್ನೊಂದು ನಾಲ್ಕು ಪೇಜು ಖಾಲಿ ಆಗಕ್ಕೆ ಮುಂಚೆನೇ ಹೇಳಬೇಕು ಅಪ್ಪಂಗೆ ಅಮ್ಮಂಗೆ, ಅಮ್ಮ ನನ್ನ ನೋಟ್ಸ್ ಖಾಲಿ ಆಗ್ತಾ ಇದೆ, ತಗೊಂಡೋಗಿ ಕೊಡಿಸಿ ನನಗೆ ಅಂತ ಕೇಳೋದು ತಪ್ಪುತ್ತೆ. Because ಮನೇಲಿ ಆಲ್ರೆಡಿ ಸ್ಟಾಕ್ ಇರುತ್ತೆ. ಅದಕ್ಕೆ ಕಾರಣ ಆಗ್ತಿರೋದು ಪ್ರಶಾಂತ್ ಅವರು. ಅವರ ಗುರು ರಾಘವೇಂದ್ರ ಆಶ್ರಯ ಫೌಂಡೇಶನ್ ಇಂದ ಅದ್ಭುತವಾದ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ಅವ್ರಿಗೆ ಭಗವಂತ ಏನೋ ನೂರಾರು ಮಕ್ಕಳಿಗೆ ಕೊಡುವಂತಹ ಶಕ್ತಿಯನ್ನು ಕೊಟ್ಟಿದ್ದಾನೆ. ನಾಳೆ ದಿನ ಅದು ಸಾವಿರಾರು ಜನಕ್ಕೆ ಕೊಡುವಂತಹ ಶಕ್ತಿಯನ್ನು ಆ ಭಗವಂತ ಕೊಡಲಿ. ಇದೇ ಹಾಲ್ನಲ್ಲಿ ನಡೀತಿರೋ ಕಾರ್ಯಕ್ರಮ ನಾಳೆ ದಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆದು ಸಾವಿರಾರು ಮಕ್ಕಳನ್ನು ತಲುಪಿ ದೊಡ್ಡ ಗ್ರೌಂಡಲ್ಲಿ ನಡೆದು ಇನ್ನಷ್ಟು ಮಕ್ಕಳಿಗೆ ಇದರಿಂದ ಸಹಾಯ ಆಗೋ ಆಗಲಿ. ಈ ಗುರು ರಾಘವೇಂದ್ರ ಆಶ್ರಯ ಫೌಂಡೇಶನ್ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಜನಗಳಿಗೆ ಸಹಾಯ ಮಾಡ್ತಾ ಇದೆ, ಮಕ್ಕಳನ್ನು ಓದಿಸ್ತಾ ಇದೆ. ಇದೇ ಮನಸ್ಥಿತಿ ಪರಿಸ್ಥಿತಿ ಮುಂದಿನ ದಿನಗಳಲ್ಲೂ ಹೆಚ್ಚಾಗಿ ಇವ್ರನ್ನ ನೋಡಿ ಇನ್ನೊಂದಿಷ್ಟು ಜನ ಇದೇ ತರಹದ ಸೇವೆಗೆ ಮುಂದಾಗಲಿ ಅನ್ನೋದು ನನ್ನ ಹಾರೈಕೆ ಸರ್.
ಸರ್, ಇನ್ನೊಂದು ವಿಷಯ, ಆ, ಪ್ರಶಾಂತ್ ಸರ್ ನಿಮ್ಗೆ ಗೊತ್ತಾಗುತ್ತೆ ಗೊತ್ತಿಲ್ಲ, ಅಪ್ಪು ಸರ್ ಇವ್ರಿಗೆ ಇನ್ಸ್ಪಿರೇಷನ್ ಅವ್ರಿಗೆ. ಅವ್ರ ಅಂದರೆ ಬಿಟ್ಟೋದ್ಮೇಲೆ ಕೆ- ಸಾಕಷ್ಟು ಕಾರ್ಯಕ್ರಮ ಶುರು ಮಾಡಿದ್ದಾರೆ. ಜಯದೇವದಲ್ಲಿ ಪ್ರತಿದಿನ ಊಟ ಕೊಡ್ತಾರೆ ಮಧ್ಯಾಹ್ನ ಟೈಮು. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್ ನೀವು?
ಅದು ಹೇಳಿದ್ರು ನನಗೆ, ಜಯದೇವದಲ್ಲಿ ಮಧ್ಯಾಹ್ನ ಊಟ ಕೊಡ್ತೀವಿ ಸರ್ ಅಂದರೆ, ಸಿ ಯಾವಾಗಲೂ ಹೇಳ್ತೀನಿ ನಾನು, ತ್ರಿವಿಧ ದಾಸೋಹ ಅಂತ ಹೇಳ್ತೀವಿ, ಅನ್ನ, ಆಶ್ರಯ ಮತ್ತು ಆರೋಗ್ಯ ಮತ್ತು ಶಿ ಅದ್ರ ಜೊತೆಗೆ ಶಿಕ್ಷಣ. ಈ ಮೂರಿದೆಯಲ್ಲ, ಮೂರನ್ನ ಯಾರು ದಾನ ಮಾಡ್ತಾನೋ ಅವನಿಗೆ ಭಗವಂತ ಶಕ್ತಿ ಜಾಸ್ತಿ ಕೊಡ್ತಾನೆ. ಇಲ್ಲಿ ಇವರು ಆರೋಗ್ಯದ ಬಗ್ಗೆನೂ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ, ರೋಗಿಗಳಿಗೆ ಅನ್ನ ಹಾಕ್ತಾ ಇದ್ದಾರೆ, ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡ್ತಾ ಇದ್ದಾರೆ, ತ್ರಿವಿಧ ದಾಸೋಹ ಮಾಡ್ತಾ ಇದ್ದಾರೆ. ಭಗವಂತ ಅವ್ರಿಗೆ ಅದೇನ ಏನು ಇವತ್ತು ಮೂರು ತರಹದ ದಾನ ಏನು ಮಾಡ್ತಾ ಇದ್ದಾರೆ, ಅದರ ಶಕ್ತಿ ಅಥವಾ ದಾನಿಗಳ ಸಂಖ್ಯೆ ಇವ್ರಿಗೂ ಜಾಸ್ತಿ ಆಗಲಿ, ಅಟ್ the same time ಇವರಿಗೆ ಕೊಡುವ ಶಕ್ತಿಯನ್ನು ಭಗವಂತ ಕೊಡಲಿ. ಬರೀ ಜಯದೇವ ಒಂದು ಹಾಸ್ಪಿಟ್ಲ್ ಅಲ್ಲ, ಇನ್ನು ಹತ್ತಾರು ಹಾಸ್ಪಿಟ್ಲ್ಗಳಿಗೆ ಕೊಡುವ ಶಕ್ತಿಯನ್ನು ಇವ್ರಿಗೆ ಕೊಡಲಿ. ಇವ್ರ ಕೈ ಬಲಪಡಿಸುವ ಜನ ಇವ್ರ ಜೊತೆಗೆ ನಿಂತ್ಕೊಳ್ಳಿ ಅಂತ ನಾನು ಹಾರೈಸ್ತೀನಿ
ಸರ್. ಇವರು ಕೂಡ ಯುವಕರು, ಇಂಥ ಯುವಕರಿಗೆ ಏನಂತ ಒಂದು ಸಂದೇಶ ಕೊಡೋಕೆ ಇಷ್ಟಪಡ್ತೀರಾ ಸರ್ ನೀವು?
ಸರ್. ಏನಿಲ್ಲ ಸರ್, ಯುವಕರು ಅಂತಾದ್ಮೇಲೆ ನಿಜವಾಗ್ಲೂ ಅಂತಂದ್ರೆ ಯಾವ ಈಗ ರಾಜಕಾರಣಿಗಳು ನಾವು ಸೇವೆ ಮಾಡ್ತೀವಿ ಅಂತ ರಾಜಕಾರಣಕ್ಕೆ ಬರ್ತಾರೆ, ಬಟ್ ಸೇವೆ ಮಾಡೋದು ಇವತ್ತು ಬಿಸ್ನೆಸ್ ಆಗೋಗ್ಬಿಟ್ಟಿದೆ ಅವ್ರಿಗೆ. ಸೊ ಅದು ಯಾವ ಒಂದು ಮೈಂಡಲ್ಲಿ ಇಟ್ಕೊಳ್ಳೋದೇನೆ ಇಲ್ಲ, ನಾನು ಜನಕ್ಕೇನೋ ಮಾಡ್ತೀನಿ, ಯಾರಿಲ್ಲ ಅಂತಂದ್ರು ಭಗವಂತ ಒಬ್ಬ ನೋಡ್ತೀಯಾನೆ ಅಂತೇಳಿ ಇಂಥ ಯುವಕರು ಇಂತಹ ಕೆಲಸಗಳನ್ನು ಮಾಡಿದಾಗ ಇವರಿಂದ ಇನ್ನೊಂದು ಇಷ್ಟು ಜನ ಪ್ರೇರೇಪಣೆಗೊಳಗಾಗ್ತಾರೆ. ನಮಗೂ ಅನ್ಸುತ್ತೆ, ನಾವು ಇವಾಗ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ನಮಗೆ ಕರೆದಾಗ ನಾವು ಅನ್ಸುತ್ತೆ ಏನೋ ಅವ್ರ ಅವ್ರಿಗೇನೋ ಬಿಸ್ನೆಸ್ ಮಾಡ್ಕೋಬೇಕು, ನಮ್ಮನ್ನು ಕರೀತಾರೆ, ನಮ್ಗೆ ಯೂಸ್ ಆಗ ಅವ್ರಿಗೆ ಯೂಸ್ ಆಗುತ್ತೆ ಅಂತ ಕರೀತಾರೆ ಅಂತ. ಬಟ್ ಇಂತಹ ಕಾರ್ಯಕ್ರಮಕ್ಕೆ ಬಳಕ್ ಬರೋಕೆ ನಮಗೆ ಯಾಕೆ ಖುಷಿ ಅಂತಂದ್ರೆ, ಇಲ್ಲಿಗೆ ಬಂದಾಗ ಇಲ್ಲಪ್ಪ, ನಮಗೂ ಒಂದು ಆತ್ಮತೃಪ್ತಿ. ರಾತ್ರಿ ಮಲ್ಗಕ್ಕೆ ಮುಂಚೆ ಓ ಇಲ್ಲ ಗುರು, ಒಂದಿಷ್ಟು ಮ ಮಕ್ಕಳ ಮುಖದಲ್ಲಿ ಸಂತೋಷ ನೋಡಿದ್ವಿ, ಅದಕ್ಕೆ ಕಾರಣ ಪ್ರಶಾಂತ್ ಅವರಾಗಿದ್ರು ಸಹಿತ ನಗು ನೋಡೋಕೆ ನಾವು ಸಾಕ್ಷಿ ಆದ್ವಲ್ಲ ಅನ್ನೋ ಒಂದು ಖುಷಿಗೆ ಇಂತಹ ಕಾರ್ಯಕ್ರಮಕ್ಕೆ ಬರ್ತೀವಿ sir.
Thank you sir.
Thank you sir, ಒಳ್ಳೇದಾಗಲಿ.
ಸರ್, ನೀವು ಹಂಗೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.